ಅಮೆರಿಕ ಮತ್ತು ರಷ್ಯಾದ ನಡುವೆ ಇರುವಂಥ ಸೇನಾ ವಿಚಾರವಾಗಿರುವಂಥ ಗುದ್ದಾಟ ನಿಮಗೆಲ್ಲ ಗೊತ್ತೇ ಇದೆ. ಇದರಲ್ಲೂ ಕೂಡ ಅಮೆರಿಕದ ವಿಮಾನಕ್ಕೆ ಸಡ್ಡು ಹೊಡೆಯಬಲ್ಲಂಥ ಒಂದು ರಷ್ಯನ್ ಏರ್ಕ್ರಾಫ್ಟ್ ಸದ್ಯಕ್ಕೆ ಭಾರತಕ್ಕೆ ಬಂದಿದೆ. ಅದು ಕೂಡ ಯಲಹಂಕದಲ್ಲಿರುವಂಥ ಏರ್ ಶೋನಲ್ಲಿ ಪ್ರದರ್ಶನಕ್ಕೊಳಗಾಗ್ತಾ ಇದೆ. ಮೊದಲ ಬಾರಿಗೆ ಭಾರತಕ್ಕೆ ಬಂದಿರೋದು, ಜೊತೆಗೆ ಜಗತ್ತಿನಲ್ಲೇ ಎರಡನೇ ಬಾರಿಗೆ ಇದನ್ನು ಪ್ರದರ್ಶನಕ್ಕೊಳಪಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಾ. Su-55, Su-55 ಅಂತ ಕರೆಸ್ಕೊಳ್ಳುವಂಥ ರಷ್ಯನ್ ಏರ್ಕ್ರಾಫ್ಟ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಹೊರಡೋದಕ್ಕೆ ಈಗ ಅಣಿಯಾಗ್ತಾ ಇದೆ. ಈ ಏರ್ಕ್ರಾಫ್ಟ್ ಅತ್ಯಾಧುನಿಕ ತಂತ್ರಾಂಶಗಳನ್ನು ಒಳಗೊಂಡಂಥ ಆಧುನಿಕ ಜಗತ್ತಿಗೆ ತೆರೆದುಕೊಳ್ಳುವಂಥ 5ನೇ ತಲೆಮಾರಿನ ವಿಮಾನ ಅಂತ ಕರೆಸಿಕೊಳ್ಳುವಂಥ 2 ಇಂಜಿನ್ಗಳನ್ನು ಒಳಗೊಂಡಿರುವಂಥ ವಿಮಾನ ಸಾಕಷ್ಟು ವಿಶೇಷತೆಗಳನ್ನು ಒಳಗೊಂಡಿದೆ. ಇದರ ಬಗ್ಗೆ ಮಾತನಾಡಿಸ್ತಾ ಹೋಗ್ತೀನಿ. ನಮ್ಮ ಜೊತೆಗೆ ರಕ್ಷಣಾ ವಿಶ್ಲೇಷಕ ಆಗಿರುವಂಥ ಗಿರೀಶ್ ಲಿಂಗಣ್ಣನವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ನಾನು ಹೇಳಿದೆ ಅಮೆರಿಕದ F-35 ವಿಮಾನಕ್ಕೆ ಸಡ್ಡು ಹೊಡೆಯಬಲ್ಲಂಥ su-55 ವಿಮಾನ ಅಂತ, 57 ಯಾವ ರೀತಿಯಾಗಿ ಭಿನ್ನವಾಗಿದೆ ಸರ್ ಅದರಿಂದ?
257. ಇದು 5ನೇ ತಲೆಮಾರಿಂದಂದು ಇದನ್ನು 5th generation aircraft ಅಂತ ಕರೀತಾರೆ. ಇದು ಡಬಲ್ ಇಂಜಿನ್ ಏರ್ಕ್ರಾಫ್ಟು. ಇದು ಎಷ್ಟು ಎತ್ತರಕ್ಕೆ ಹೋಗುತ್ತೆ ಅಂದರೆ 66,000 ಅಡಿ ಎತ್ತರಕ್ಕೆ ಹೋಗುತ್ತೆ. ಈಗ ನಮ್ಮ ರೆಗ್ಯುಲರ್ ಏರ್ಕ್ರಾಫ್ಟ್ಸ್ ಎಲ್ಲ 50,000ಕ್ಕೆ ಅಡಿಗೆ ಫಿಕ್ಸ್ ಆದರೆ ಇದು 66,000 ತನಕ ಮೇಲೋಗುತ್ತೆ. 5ನೇ ತಲೆಮಾರಿಂದು ಅಂದರೆ ವಿಶೇಷತೆ ಏನಪ್ಪ ಅಂದರೆ ಇದರಲ್ಲಿರೋ ಸ್ಟೆಲ್ತ್ ಟೆಕ್ನಾಲಜಿ. ಅಂದರೆ ರೆಡಾರ್ಗೆ ಇದು ಕಾಣಲ್ಲ. ಇದು ಈಗ ನಮ್ಮ ಯಾವುದೋ ಒಂದು ದೇಶದೊಳಗೆ ಹೋಗ್ತಾ ಇದೆ ಅಂದರೆ ಈ ಏರ್ಕ್ರಾಫ್ಟ್ ಒಳಗೆ ಬಂದಿದೆ ಅಂತ ಯಾರಿಗೂ ಕಾಣಲ್ಲ. ಅಂದರೆ ಆ ಮೆಟೀರಿಯಲ್ ಏನು ಯೂಸ್ ಮಾಡ್ತಾರ ಬಾಡಿಗೆ, ಅದು ಬಂದು ಕಾಂಪೋಸಿಟ್ ಮೆಟೀರಿಯಲ್ಸ್ ಅಂತ ಹೇಳ್ತಾರೆ. ಅವ್ರು ಮಾಡಿರೋ ಡಿಸೈನು, ಅವ್ರು ಮಾಡಿರೋದು ಎಲ್ಲ ನೋಡ್ತಾ ಇದ್ದರೆ ಆ ರೆಡಾರ್ಗೆ ಏನೂ ಕಾಣಲ್ಲ. ಈವನ್ ಮಿಸೈಲ್ಸ್ಗಳು ಇಟ್ಟಿದ್ದಾರೆ, ಹತ್ತತ್ರ 12 ಮಿಸೈಲ್ ಇದಕ್ಕೆ ಫಿಕ್ಸ್ ಮಾಡ್ಬೋದು. 12 hard point ಅಂದರೆ 12 ಮಿಸೈಲ್ ಫಿಕ್ಸ್ ಮಾಡ್ಬೋದು.
At the same time ಈ ಕಡೆ ಸೈಡ್ ಇರೋದು ಮಿಸೈಲ್ ಅಲ್ವಾ ಸರ್?
ಹೌದು, ಆ ಥರ 12 ಮಿಸೈಲ್ಸು ಅದಕ್ಕೆ ಫಿಟ್ ಮಾಡ್ಬೋದು. ಮತ್ತು ಇದು ಹತ್ತತ್ರ 65 ಅಡಿ ಉದ್ದ ಇದೆ, ಮತ್ತು ಅಗಲ ತೊಗೊಂಡ್ರೆ ಹತ್ತತ್ರ 45 ಅಡಿ ಇದೆ. ಇದು ಸ್ಪೀಡ್ ಬಂದು 2300 ಕಿಲೋಮೀಟ್ರ್ ಪರ್ ಅವರ್ ಇದೆ ವಿತೌಟ್ ರೀಫ್ಯೂಯಲಿಂಗ್. ಅಂದರೆ ಫ್ಯೂಯಲ್ ಇಲ್ಲದೇ ಹತ್ತತ್ರ 1500 ಕಿಲೋಮೀಟ್ರ್ ಕವರ್ ಮಾಡ್ಬೋದು ಇದು. ಈಗ ನಮ್ಮ ತೇಜಸ್ ಎಲ್ಲ ನಾವು ಮಾಡ್ಕೊಂಡಿರೋದು ಅದು ಲೈಟ್ ವೆಯ್ಟ್ ಏರ್ಕ್ರಾಫ್ಟು. ಅದು ಹತ್ತತ್ರ ಕಾಂಬ್ಯಾಟ್ ರೇಂಜ್ ಅಂದರೆ 500 ಕಿಲೋಮೀಟ್ರ್ ತನಕ ಹೋಗ್ಬೋದು. ಬಟ್ ಆಮೇಲೆ ರೀಫ್ಯೂಯಲಿಂಗ್ ಆದರೆ ತಿರ್ಗಾ ಇದು ಮಾಡ್ಬೋದು. ಇದು ವಿತೌಟ್ ರೀಫ್ಯೂಯಲಿಂಗ್ 1500 ಕಿಲೋಮೀಟ್ರ್ ಅಷ್ಟು ದೂರನೂ ಹೋಗುತ್ತೆ ಇದು. ಸೊ ಇದು ಇದ್ರದ ವಿಶೇಷತೆ ಅಂತ ಹೇಳ್ಬೋದು.
ಸರ್, ಈಗ ಭಾರತದ ಯಾವ ಯುದ್ಧ ವಿಮಾನ ಇದಕ್ಕೆ ಸಡ್ಡು ಹೊಡಿಬೋದು?
ಈ ಭಾರತದಲ್ಲಿ ಇನ್ನೂ ನಾವು ಮಾಡಿಲ್ಲ. 5ನೇ ಜನ್ರೇಷನ್ನು ಅಮ್ಕಾ ಅಂತ ಇನ್ನೂ ಶುರು ಮಾಡಿದ್ದೀವಿ, ಡಿಸೈನ್ಸ್ ಹಂತದಲ್ಲಿದೆ. 2035 ಅಷ್ಟೊತ್ತಿಗೆ ಒಂದು ಪ್ರೋಟೋಟೈಪ್ ಬರ್ಬೋದು. ಸೊ ಈ ತಲೆಮಾರಿನ ಏರ್ಕ್ರಾಫ್ಟ್ ನಾವು ಇನ್ನೂ, ಇದು ಅತ್ಯಾಧುನಿಕ ಏರ್ಕ್ರಾಫ್ಟ್ ಇದು, ಇನ್ನೂ ಈ ಇದಕ್ಕೆ ನಾವು ಇನ್ನೂ ಬಂದಿಲ್ಲ. ಸೊ ಇದನ್ನು ತಗೋಬೇಕು, ನಮಗೆ ಮಾರಬೇಕು ಇಂಥ ಅತ್ಯಾಧುನಿಕ ಏರ್ಕ್ರಾಫ್ಟ್ ಅಂತ ರಷ್ಯಾದವರು ಯೋಚನೆ ಮಾಡ್ತಿದ್ದಾರೆ. ಇವರೇ ಡಿಸೈನ್ ಶುರು ಮಾಡಿದ ಏರ್ಕ್ರಾಫ್ಟು 2010ರಲ್ಲಿ. ಸೊ 2020ಕ್ಕೆ ಇರೋದು ಫಸ್ಟ್ ಫ್ಲೈಟ್ ಬಂತು ಆಚೆ ಕಡೆ. ಬಟ್ ಕೆಲವು ಮಾಧ್ಯಮಗಳು ಏನು ಹೇಳುತ್ತೆ ಅಂದರೆ ಇವರು ಒಂದೋ ಎರಡೋ ಮಾಡಿದ್ದಾರೆ ಅಂತಾರೆ. ಬಟ್ ಕೆಲವು ಮಾಧ್ಯಮಗಳು ಏನು ಹೇಳ್ತಾರೆ, ಇವರು 22 ಏರ್ಕ್ರಾಫ್ಟ್ ಈಗಾಗಲೇ ಮಾಡಿದ್ದಾರೆ, ಯುಕ್ರೇನ್ ಯುದ್ಧಕ್ಕೆ ಬಳಸಿದ್ದಾರೆ ಅಂತಾರೆ. ಬಟ್ ಎಲ್ಲೂ ನಿಖರವಾದ ಮಾಹಿತಿ ಇಲ್ಲ, ಇವರು ಯುಕ್ರೇನ್ ಯುದ್ಧಕ್ಕೆ ಈ su-57 use ಮಾಡಿದ್ರೋ ಮಾಡಿಲ್ಲೋ ಅಂತ ಎಲ್ಲೂ ಮಾಹಿತಿ ಇಲ್ಲ.
ಸರ್, ಎಷ್ಟು ರೇಂಜ್ ಇರುತ್ತೆ ಸರ್ ಇದರದ್ದು ಏರ್ಕ್ರಾಫ್ಟ್ದು? ಅಂದರೆ ಎಷ್ಟು ದೂರದಿಂದ ಅಟ್ಯಾಕ್ ಮಾಡ್ಬೋದು ಇದರಲ್ಲಿ?
ನಾನು ಹೇಳಿದ್ನಲ್ಲ 1,500 ಕಿಲೋಮೀಟ್ರು, ಬಟ್ ದೂರ ಬಂದು ಮಿಸೈಲ್ಸಿಂದ ಡಿಸೈಡ್ ಆಗುತ್ತೆ. ಎಷ್ಟು ದೂರ air to air missiles, air to ground missiles ಹೊಡಿಬೋದು ಅನ್ನೋದು ಮಿಸೈಲ್ಸ್ ಮೇಲೂ ತುಂಬಾ ಡಿಪೆಂಡ್ ಆಗುತ್ತೆ. ಏರ್ಕ್ರಾಫ್ಟ್ ಮೇಲೆ ಒಂದೇ ಅಲ್ಲ, ಅಫ್ಕೋರ್ಸ್ ಏವಿಯಾನಿಕ್ಸು ಭಾಳ ಅಡ್ವಾನ್ಸ್ಡ್ ಏವಿಯಾನಿಕ್ಸ್ ಇರುತ್ತೆ ಇದರಲ್ಲಿ. ಏವಿಯಾನಿಕ್ಸ್ ಏನಪ್ಪ ಅಂದರೆ ಇದರಲ್ಲಿ ಅಡ್ವಾನ್ಸ್ಡ್ ಏವಿಯಾನಿಕ್ಸು ಅಂದರೆ ಫ್ಲೈ ಬೈ ವಯರ್ ಸಿಸ್ಟಮ್ಮು, ಅಂದರೆ ತುಂಬ ಸೇಫ್ಟಿ ಸೆಕ್ಯೂರಿಟಿ ಮತ್ತು ಜಾಮರ್ಸು, ಕೆಲವು ಶತ್ರು ದೇಶಗಳು ಜಾಮ್ ಮಾಡೋಕ್ಕಾಗಲ್ಲ ಈ ಏವಿಯಾನಿಕ್ಸ್ನ. ಈಗ ಲಾಸ್ಟ್ ಟೈಮು MiG-21 ನಮ್ಮ ಇವರು ಅಭಿನಂದನ್ ಅವರು ಪಾಕಿಸ್ತಾನ್ ಬಾರ್ಡ್ರ್ ದಾಟ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ, ಯಾಕಂದರೆ ಜಾಮ್ ಮಾಡಿಬಿಟ್ಟಿದ್ರು ಎಲೆಕ್ಟ್ರಾನಿಕ್ಸ್ ವೈರ್ಲೆಸ್ ಇದೆಲ್ಲ. ಬಟ್ ಇದರಲ್ಲಿ ಜಾಮ್ ಮಾಡೋದು, ಜಾಮರ್ಸು ಮಾಡೋದು ಕಷ್ಟ ಇರುತ್ತೆ. ಆಮೇಲೆ ಮಿಸೈಲ್ ಲಾಕ್ ಮಾಡೋದು ಅಷ್ಟು ಈಸಿ ಅಲ್ಲ. ಮಿಸೈಲ್ ಹೆಂಗೆ ಲಾಕ್ ಆಗುತ್ತೆ ಅಂದರೆ ಒಂದು ಟೆಂಪ್ರೇಚರಿಂದ ಲಾಕ್ ಆಗುತ್ತೆ, ಇಲ್ಲ ಒಂದು ಲೈಟ್ಸಿಂದ ಲಾಕ್ ಆಗುತ್ತೆ, ಆ ಥರ ಈ ಹೊಗೆಯಿಂದ ಲಾಕ್ ಆಗುತ್ತೆ. ಆ ಥರ ಯಾವುದೇ ಫೀಚರ್ಸು ಇಲ್ಲ ಹೆಂಗೆ ಲಾಕ್ ಮಾಡಿ ಇದನ್ನು ಅಟ್ಯಾಕ್ ಮಾಡ್ತಾರೆ ಅನ್ನೋಕ್ಕೆ. ಸೊ ಭಾಳ ಅಡ್ವಾನ್ಸ್ಡ್ ಏರ್ಕ್ರಾಫ್ಟ್ ಇದು. ಸೊ ಇನ್ನೂ ಮಾಹಿತಿಗಳು, ಅತಿ ಹೆಚ್ಚು ಮಾಹಿತಿಗಳು ಅವ್ರ ಪಬ್ಲಿಕ್ ಡೊಮೇನಲ್ಲಿ ಎಲ್ಲೂ ಶೇರ್ ಮಾಡಿರಲ್ಲ.
ಸರ್, ಈಗ ರಷ್ಯಾದ ಮೊತ್ತ ಮೊದಲ ಸ್ಟೆಲ್ತ್ ಏರ್ಕ್ರಾಫ್ಟ್ ಅಂತ ಕರೀತಾರೆ ಇದನ್ನು.
ಇಲ್ಲ, ಸ್ಟೆಲ್ತು ಎಲ್ಲ ಸ್ಟೆಲ್ತು ಇದೆ, ನಮ್ಮ ತೇಜಸ್ಸು ಸ್ಟೆಲ್ತ್ ಇದೆ. But the percentage of stealth ನಾವೊಂದು 60-70%ಲ್ಲಿದ್ದೀವಿ, ಇದು ಹತ್ತತ್ರ 95%ಲ್ಲಿರ್ಬೋದು. ಸೊ ಆ ಥರ ಸ್ಟೆಲ್ತ್ ಈಗೆಲ್ಲ ಬರೋದೇ ಸ್ಟೆಲ್ತ್ ಏರ್ಕ್ರಾಫ್ಟ್ಸ್. ಈಗ ಡ್ರೋನ್ಸ್ ತಗೊಂಡ್ರೆ ಸ್ಟೆಲ್ತೇ ಬರೋದು. ಬಟ್ ಎಷ್ಟರ ಮಟ್ಟಿಗೆ ಸ್ಟೆಲ್ತ್, ಈಗ ಹಿಂಗೆ ಮಿಸೈಲ್ ಫಿಕ್ಸ್ ಮಾಡ್ತೀರಾ, ಈ ಮಿಸೈಲ್ ಆಚೆ ಕಡೆ ಪ್ರೊಜೆಕ್ಟ್ ಆದರೆ ಅದು ಕಾಣುತ್ತೆ ರೇಡಾರ್ಗೆ, ಅವರು ಒಳಗಡೆ ಹೇಗೆ ಫಿಟ್ ಮಾಡ್ತಾರೆ ಮಿಸೈಲು, ಕಾಣದೇ ಇರೋಂಗೆ ಹೆಂಗೆ ಇಟ್ಟಿರ್ತಾರೆ. ಸೊ ಇದೆಲ್ಲ ಭಾಳ ಇದ್ರ ಮೇಲೆ ಪರಿಣಾಮ ಬೀಳುತ್ತೆ ಸ್ಟೆಲ್ತ್ ಏರ್ಕ್ರಾಫ್ಟ್ ಮೇಲೆ.
ಓಕೆ ಸರ್, ನಿಮ್ಮ ಜೊತೆಗೆ ಸಾಕಷ್ಟು ವಿಮಾನಗಳ ಪರಿಚಯವನ್ನು ಕೇಳ್ತಾ ಹೋಗಬೇಕು. ಸದ್ಯಕ್ಕೆ ಇದು ರಷ್ಯಾ ನಿರ್ಮಿತವಾಗಿರುವಂಥ su-57 ಏರ್ಕ್ರಾಫ್ಟ್ನ ಬಗ್ಗೆ ಮಾಹಿತಿ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.